ಹಿಂದಿನ ಸಂಚಿಕೆನಲ್ಲೂ ಜ್ವರದ ಬಗ್ಗೆ ತಿಳಿಸ್ಕೊಟ್ವಿ, ಈಗಲೂ ಜ್ವರದ ಬಗ್ಗೆ ನಿಮಗೆ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಈಗಾಗಲೇ ಎರಡು ರೆಸಿಪಿನ ಕೂಡ ತೋರಿಸಿದ್ದೀವಿ. ಒಂದು ಹೆಸರುಕಾಳು ರಸಮ್ಮು, ಮತ್ತೊಂದು ಬಾಯ್ಲ್ಡ್ ರೈಸ್, ಅದರಿಂದ ಮಾಡಿರುವಂತಹ ಗಂಜಿ, ಇದನ್ನ ತಿಳಿಸ್ಕೊಟ್ಟಿದ್ದೀವಿ. ಈಗಾಗಲೇ ನಾವು ಹೇಳ್ದ ಹಾಗೇನೆ ಈ ನವ ಜ್ವರ ಅಂದ್ರೆ ಜ್ವರ ಶುರುವಾದಾಗ ಪೂರ್ವ ರೂಪದಲ್ಲಿರ್ಬೋದು, ಅಂದ್ರೆ ಪ್ರೀ ಸಿಂಪ್ಟಮ್ ಅಲ್ಲಿ ಇರ್ಬೋದು, ಅಥವಾ ಸಿಂಪ್ಟಮ್ ಈಗಾಗಲೇ ಶುರುವಾಗಿದೆ ಅಂತ ಇರ್ಬೋದು. ಅದ್ರಲ್ಲಿ ಮೊದಲನೇದಾಗಿ ಮಾಡ್ಬೇಕಾಗಿರೋದು ಲಂಘನ. ಲಂಘನ ಅಂದ್ರೆ ಉಪವಾಸ ಅಂತ. ಅಂದ್ರೆ ಅನ್ನ ಅನ್ನ ಅಂತಂದ ತಕ್ಷಣ ಅನ್ನ ಅಂತಲ್ಲ, ನಾವು ಸಾಲಿಡ್ ಫುಡ್ಡನ್ನ ತಗೊಳ್ದಲೇ ಇರುವಂಥದ್ದು. ಆ ಚಪಾತಿ ಇರ್ಬೋದು, ಮುದ್ದೆ ಇರ್ಬೋದು, ಇಡ್ಲಿ ದೋಸೆ ಇರ್ಬೋದು. ಯಾಕಂದ್ರೆ ಇಡ್ಲಿ ಕೂಡ ಎಷ್ಟೋ ಸಲ ಹೆಲ್ದಿ ಫುಡ್ ಅಂತ ಹೇಳಿ ಆ ಇಡ್ಲಿನ ತಿನ್ನುವಂಥ ಅಭ್ಯಾಸ ಕೂಡ ಇದೆ. ಆದರೆ ಇಲ್ಲಿ ಫರ್ಮೆಂಟ್ ಆಗಿರೋದ್ರಿಂದ ಇಡ್ಲಿನ ಕೂಡ ಜ್ವರದಲ್ಲಿ ಹೇಳೋದಿಲ್ಲ. ಆ ಅಷ್ಟೇ ಅಲ್ಲ, ಅದರ ಜೊತೆಗೆ ಈಗ ತುಂಬ ಹೆವಿ ಇರುವಂಥ ನಾನ್ ವೆಜ್ ಇರ್ಬೋದು ಅಥವಾ ಮೊಟ್ಟೆ ಇರ್ಬೋದು, ಈ ರೀತಿ ಯಾವುದನ್ನು ಸೇವಿಸ್ದಲೇ ಈಸಿಯಾಗಿ ಡೈಜೆಷನ್ಗೆ ಈಸಿ ಆಗುವಂಥ, ಅದರಲ್ಲೂ ಮೊದಲು ಎರಡು ಅಥವಾ ಮೂರು ದಿನ ಲಿಕ್ವಿಡ್ ಡಯಟಲ್ಲೇ ಹೆಚ್ಚಾಗಿದ್ದು, ಆಮೇಲೆ ಸೆಮಿ ಸಾಲಿಡು, ಆಮೇಲೆ ಸಾಲಿಡು, ಆ ರೀತಿ ಬರ್ತಾ ಹೋದಾಗ ಒಳಗಡೆಯಿಂದ ಪೂರ್ತಿಯಾಗಿ ಜ್ವರನ ಸರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವು ಹೇಳಿರೋಂಥ ಪ್ರತಿಯೊಂದನ್ನು ನೀವು ಫಾಲೋ ಮಾಡಿ ಈ ರೆಸಿಪಿಗಳನ್ನ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಜ್ವರನ ಪೂರ್ವ ರೂಪ ಅಥವಾ ಸ್ಟಾರ್ಟಿಂಗ್ ಸಿಂಪ್ಟಮಲ್ಲೇ ನೀವು ಸರಿ ಮಾಡ್ಬೋದು. ಎಷ್ಟೋ ಸಲ ಯಾವುದೇ ಮೆಡಿಕೇಶನ್ ಇಲ್ದಲೇ ಕೂಡ ಸರಿ ಮಾಡ್ಬೋದು. ನೀವೊಂದು ಮೂರು ದಿನ ಆದ್ಮೇಲೆ ಕೂಡ ನಿಮಗೆ ಜ್ವರ ಕಡಿಮೆ ಆಗ್ತಿಲ್ಲ, ಸಿಂಪ್ಟಮ್ ಜಾಸ್ತಿನೇ ಆಗ್ತಿದೆ ಅನ್ನೋದಾದರೆ ಖಂಡಿತವಾಗ್ಲೂ ಒಂದ್ಸಲ ಕನ್ಸಲ್ಟ್ ಮಾಡಿ. ಸೊ ಅದಕ್ಕೆ ಏನು ಮಾಡಬೇಕು ಪರಿಹಾರ, ಅದಕ್ಕೆ ಔಷಧಿ ಬೇಕಾ ಅಥವಾ ಇನ್ನಷ್ಟು ನಿಮ್ಮ ಆಹಾರದಲ್ಲೇ ಸರಿ ಮಾಡ್ಬೋದಾ ಅನ್ನೋದನ್ನು ಕೂಡ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಈಗ ಮತ್ತೊಂದು ರೆಸಿಪಿ ಈ ಜ್ವರದಲ್ಲಿ ಬರುವಂಥದ್ದು ಒಂದು ಕಷಾಯ. ಕಷಾಯ ಅಂತಂದ್ರೆ ಇದನ್ನ ಪಾನೀಯ ಅಂತೀವಿ, ಅಂದ್ರೆ ನೀರು ಅಂತಾನೆ ಅನ್ಬೋದು. ಇದರ ಹೆಸರು ಷಡಂಗ ಪಾನೀಯ ಅಂತ. ಷಡಂಗ ಪಾನೀಯ, ಈ ಪಾನೀಯಕ್ಕೆ ಬೇಕಾಗಿರುವ ಒಂದು ಸಾಮಗ್ರಿ ಷಡಂಗ ಚೂರ್ಣ. ಈ ಷಡಂಗ ಪಾನೀಯ, ಈ ಪಾನೀಯ ಅಂತ ಏನ್ ಹೇಳಿದ್ವಿ, ಇದನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ಈಗ ನಾನು ಇದಕ್ಕೆ ಒಂದು ಲೋಟ ನೀರನ್ನ ಸೇರಿಸ್ತಿದ್ದೀನಿ. ಇದಕ್ಕೆ ಒಂದು ಚಮಚ ಅಷ್ಟು ಷಡಂಗ ಪಾನೀಯ ಚೂರ್ಣ ಅಂತ ನಿಮಗೆ ಸಿಗುತ್ತೆ. ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲೂ ನಿಮಗೆ ಇದು ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ನಿಮಗಿದು ಸಿಗ್ತಾ ಹೋಗುತ್ತೆ. ಷಡಂಗ, ಷಡ್ ಅಂದರೆ ಆರು ರೂಟ್ಸ್ ಏನಿದೆ ಅದು ಆರು ರೂಟ್ಸನ್ನು ಹಾಕಿರುವಂಥದ್ದು ಈ ಷಡಂಗ ಅಂತ. ಯಾವುದು ಇದು ಆರು ಅಂತಂದರೆ ಮುಸ್ತ, ಪರ್ಪಟ, ನಾಗರ, ಆ ಉದೀಚ್ಯ ಮತ್ತು ಉಶಿರ, ಚಂದನ. ಇದು ಆರರದು ರೂಟನ್ನ ಷಡಂಗ ಪಾನೀಯ ಅಂತ ಕರೀತಾರೆ. ಇದನ್ನ ಈಕ್ವಲ್ ಆಗಿ ಮಿಕ್ಸ್ ಮಾಡಿ ಕಷಾಯ ಪೌಡರ್ ಫಾರ್ಮ್ಗೆ ತಂದಿಟ್ಟಿರ್ತಾರೆ. ನೀವು ಇದನ್ನ ಒಂದು ಲೋಟ ನೀರಿಗೆ ಒಂದು ಚಮಚ ಅಷ್ಟು ಹಾಕಿ ಒಂದು ಐದು ನಿಮಿಷ ನೀವು ಅದನ್ನು ಕುದಿಸಿ ಅದನ್ನು ಸೋರಿಸಿ ಇಟ್ಕೊಳ್ಳಿ. ಆ ನೀರನ್ನು ನೀವು ಕುಡಿಯುವಂಥ ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಆ ನೀರನ್ನು ಕುಡಿತಾ ಹೋದರೆ ಇಲ್ಲಿ ಆಮ ಪಾಚನ ಅಂತ ಕರಿತೀವಿ. ಅಂದರೆ ಆಮ ಅಂದರೆ ಟಾಕ್ಸಿನ್ಸು, ಆ ಟಾಕ್ಸಿನ್ಸನ್ನು ತೆಗೆಯುವಂಥದ್ದು, ಕ್ಲಿಯರ್ ಮಾಡುವಂಥದ್ದು, ಅದನ್ನು ಪಾಚನ ಅಂತ ಕರಿತೀವಿ. ಈ ಆಮ ಪಾಚನಕ್ಕೆ ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ. ಈಗಾಗಲೇ ಹೇಳಿದ್ವಿ ಜ್ವರದಲ್ಲಿ ಆಮ ಟಾಕ್ಸಿನ್ಸ್ ತುಂಬ ಹೆಚ್ಚಾಗಿರುತ್ತೆ ಅಂತ. ಹಾಗಾಗಿ ಈ ಆಮ ಪಾಚನ ಆದರೆ ಜ್ವರನ ಪೂರ್ತಿಯಾಗಿ ಸರಿ ಮಾಡೋದಕ್ಕೆ ನಿಮಗೆ ತುಂಬಾನೇ ಸಹಾಯ ಮಾಡುತ್ತೆ. ಷಡಂಗ ಪಾನೀಯ ವಾಸನೆ ಅಂತೂ ಚಂದನದ್ದು ಬರ್ತಾ ಹೋಗುತ್ತೆ. ಆ ಸ್ವಲ್ಪ ಕಹಿ ಇದ್ರೂ ಕೂಡ ನಾವು ಒಂದ್ ಲೀಟರ್ ನೀರು ಮಿಕ್ಸ್ ಮಾಡಿದಾಗ ಅಷ್ಟು ನಮಗೆ ಕಹಿ ಅಂತ ಅನ್ಸೋದಿಲ್ಲ, ಕುಡಿಯೋದಕ್ಕೂ ಕೂಡ ಸುಲಭ ಆಗುತ್ತೆ.